ಸುಮ್ಮನೆ ಲಾಗ್ ಮಾಡ್ತಾ ಇದ್ದೀನಿ. ಸೊ ಇವಾಗ ನಾನು ವೆಜಿಟೇಬಲ್ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನಾನು ಏನೇ ಮಾಡಿದ್ರು ಅವನಿಗೋಸ್ಕರನೇ ಮಾಡ್ತಾ ಇರ್ತೀನಿ. ಏನು Hello everyone, welcome back to my channel. So ಇವತ್ತು ನಾನು ಸಂಜೆ 4 ಗಂಟೆಯಿಂದ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಯಾಕಂದರೆ ಬೆಳಿಗ್ಗೆಯಿಂದ ನನ್ನ ಮಗ ಮೊಬೈಲ್ ಇಟ್ಕೊಂಡು ಕುತ್ಕೊಂಡಿದ್ದೆ, ಮಧ್ಯಾಹ್ನ ಬಿಟ್ಟಿದ್ದವನು. ಯಾಕೋ ಗೊತ್ತಿಲ್ಲ, ತುಂಬ ದಿನದಿಂದ ಅವ್ನು ಮೊಬೈಲ್ ಕೇಳ್ತಾ ಇರಲಿಲ್ಲ. ಇತ್ತೀಚೆಗೆ ಜಾಸ್ತಿ ಮೊಬೈಲನ್ನೇ ಇಟ್ಕೊಂಡು ಒಂದು ಅರ್ಧ ಗಂಟೆ 1 ಅವರ್ ಆದರೂ ನೋಡ್ತಾನೆ ಕುತ್ಕೊಂಡಿರ್ತಾನೆ. ಸೊ ಅದಕ್ಕೋಸ್ಕರ ನಾನು ಬೆಳಿಗ್ಗೆಯಿಂದ ಲಾಗ್ನೇ ಮಾಡೋಕ್ಕಾಗ್ತಿರ್ಲಿಲ್ಲ. ಸೊ ಅದಕ್ಕೆ ನಾನಿವಾಗ ಸಂಜೆಯಿಂದ ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತೇನಪ್ಪ ಅಂತಂದರೆ ಸಾತ್ವಿಕ್ಗೆ ಒಂದು ಬ್ರೆಡ್ ಪಿಜ್ಜಾ ಮಾಡ್ಕೊಡೋಣ ಅಂತ ಇದ್ದೀನಿ. ಇಷ್ಟು ದಿನ ಮೈದಾ ಹಿಟ್ಟಿಂದ ಮಾಡಿ ಪಿಜ್ಜಾ ಮಾಡಿ ಅವನಿಗೂ ತಿನ್ನೋದಕ್ಕೆ ಬೇಜಾರಾಗ್ಬಿಟ್ಟಿದೆ, ಅವನಿಗೆ ಇಷ್ಟ ಇಲ್ಲ ಅಂತ ಹೇಳ್ದ. ಮತ್ತೆ ಇನ್ನೇನು ಬೇಕು ಅಂತ ಕೇಳಿದಾಗ ಬರೀ ಬ್ರೆಡ್, ಅವನು ನಿದ್ದೆಗಣ್ಣಲ್ಲಿ ಎದ್ದು ನನಗೆ ಬ್ರೆಡ್ಡೇ ಬೇಕು ಅಂತ ಸುಮ್ಮನೆ ಕೇಳ್ತಾನೆ ಇರ್ತಿದ್ದ. ಸೊ ಅದಕ್ಕೋಸ್ಕರ ಇವತ್ತು ಏನೋ ಒಂದು ಡಿಫ್ರೆಂಟ್ ಮಾಡಿ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ ಅವನಿಗೆ. ಅವನು ಮಲಗಿದ್ದಾನೆ ಇನ್ನ ಕೂಡ. ಎಷ್ಟೋ ಮಧ್ಯಾಹ್ನ 1:30ಲ್ಲಿ ಮಲಗಿದ್ದು, ಹಾಗೆ ಮಲಗಿದ್ದಾನೆ. ಅವನಿದ್ದ ತನಕ ನಾನು ಅವನಿಗೆ ಒಂದು ಸರ್ಪ್ರೈಸ್ ಕೊಡ್ತೀನಿ. ಸಾತ್ವಿಕ್ಗೆ ಸರ್ಪ್ರೈಸ್ ಅಂತಂದ್ರೇ ತುಂಬ ಇಷ್ಟ. ಸೊ ಅದಕ್ಕೆ ನನಗೂ ಕೂಡ ಏನಾದರೂ ಒಂದು ಸರ್ಪ್ರೈಸ್ ಕೊಡಬೇಕು ಅವನಿಗೆ ಅಂತ ಹೇಳಿಬಿಟ್ಟು ಅವನಿಗೆ ಗೊತ್ತಿಲ್ಲದೆ ಇರೋ ಥರ ಒಂದು ಬ್ರೆಡ್ ಪಿಜ್ಜಾನ ಅವನಿಗೆ ಮಾಡ್ಕೊಡ್ತೀನಿ. ನೋಡೋಣ ಎಷ್ಟು ಖುಷಿ ಪಡ್ತಾನೆ ಅಂತ. ಇವಾಗ ನಾನು ಬ್ರೆಡ್ ಪಿಜ್ಜಾ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಏನು ಮಾಡಿದ್ದೀನಿ ಅಂದರೆ, ಕಾರ್ನ್ ಇದೆಯಲ್ಲ, ಸೊ ಮಧ್ಯೆ ಕಾರ್ನ್ ಇದ್ದರೆ ಚೆನ್ನಾಗಿರುತ್ತೆ. ಅವ್ನ ಕಾರ್ನು ಕೂಡ ಇಷ್ಟ. ಮೊದಲೆಲ್ಲ ನಾವು ಪಿಜ್ಜಾ ತಿಂತಿರ್ಬೇಕಾದ್ರೆ ಅದನ್ನೇ ಎತ್ಕೊಂಡು ಆಯ್ಕೊಂಡು ಆಯ್ಕೊಂಡು ತಿನ್ಕೊಳ್ತಿದ್ದ. ಅದಕ್ಕೋಸ್ಕರ ಕಾರ್ನು ಕೂಡ ಅದ್ರ ಜೊತೆ ಸೇರ್ಸೋಣ ಅಂತ ಹೇಳಿಬಿಟ್ಟು ಕಾರ್ನ ಬಾಯ್ಲ್ ಮಾಡಿ ಇಟ್ಕೊಂಡಿದ್ದೀನಿ ಆಲ್ರೆಡಿ. ಇವಾಗ ನಾನು ಸ್ಟಾರ್ಟ್ ಮಾಡ್ತೀನಿ. ರೆಸಿಪಿನೂ ಕೂಡ ಇದರಲ್ಲಿ ಶೇರ್ ಮಾಡ್ತೀನಿ. ಮೊದಲು ನಾನು ಫಸ್ಟ್ ಆಫ್ ಆಲ್ ಮರ್ತಿದ್ದೆ, ಈ ವೆಜಿಟೇಬಲ್ ಕಟ್ ಮಾಡ್ಕೊಳ್ಳೋದನ್ನೇ ಮರ್ತ್ಬಿಟ್ಟು ಸುಮ್ಮನೆ ಲಾಗ್ ಮಾಡ್ತಾ ಇದ್ದೀನಿ. ಸೊ ಇವಾಗ ನಾನು ವೆಜಿಟೇಬಲ್ ಕಟ್ ಮಾಡ್ಕೊಳ್ತಾ ಇದ್ದೀನಿ. ವೆಜಿಟೇಬಲ್ಗೆ ನಾನಿಲ್ಲಿ ಒಂದು ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ, ಮತ್ತು ಒಂದು ಈರುಳ್ಳಿ ತೊಗೋತೀನಿ, ಮತ್ತು ಒಂದು ಟೊಮೊಟೊ ಅಷ್ಟೇ. ಅದಕ್ಕೆ ಕಾರ್ನ್ ಮಿಕ್ಸ್ ಮಾಡಿ ಪಿಜ್ಜಾ ಮಾಡ್ತೀನಿ. ಇವಾಗ ಹೇಗೆ ಬರುತ್ತೆ ನೋಡೋಣ. ನಾನು ಪಿಜ್ಜಾ ಮಾಡಿದಾಗಲೆಲ್ಲ ತುಂಬ ಚೆನ್ನಾಗಿ ಬರ್ತಾಯಿತ್ತು, ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರ್ತಾಯಿತ್ತು. ಇದು ಸಾತ್ವಿಕೆ ಇಷ್ಟ ಆಗುತ್ತೋ ಇಲ್ವೋ ಅಂತ ನೋಡೋಣ. ಹಸ್ಬೆಂಡ್ ಬರೋದು ಇನ್ನೂ ಸ್ವಲ್ಪ ಲೇಟ್ ಆಗುತ್ತೆ, ಸೊ ಅವರಿಗೂ ಸ್ವಲ್ಪ ಆಗೋಷ್ಟು ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಅವ್ರ ಆಫೀಸಲ್ಲಿ ಇರ್ತಾರೆ, ಅವರನ್ನು ಬಿಟ್ಬಿಟ್ಟು ನಾವು ಕೂಡ ತಿನ್ಬಾರ್ದಲ್ವ. ಸೊ ಅವರಿಗೂ ಸ್ವಲ್ಪ ಇಟ್ಟಿರ್ತೀನಿ ಮಾಡಿ.
ಇವಾಗ ಬ್ರೆಡ್ ಪಿಜ್ಜಾ ಮಾಡೋದಕ್ಕೆ ಅಂತ ಹೇಳಿಬಿಟ್ಟು ನಾನು ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ನಿಮಗೂ ತೋರಿಸ್ತೀನಿ ಬನ್ನಿ. ಬ್ರೆಡ್ ಪಿಜ್ಜಾಗೆ ಏನೇನು ತೊಗೋಬೇಕು ಅಂತಂದರೆ ಕ್ಯಾಪ್ಸಿಕಮ್ ಮತ್ತು ಕಾರ್ನ್ ಮತ್ತು ಈರುಳ್ಳಿ, ಟೊಮೊಟೊ ತೊಗೊಂಡಿದ್ದೀನಿ. ಅಂದರೆ ಬ್ರೆಡ್ ಅಂದರೆ ಈ ಪೀಸ್ ಪೀಸ್ ಮಾಡಿ ಕಟ್ ಮಾಡಿ ಕೊಟ್ಟಿರ್ತಾರಲ್ಲ, ಸೊ ಈ ಥರ ಬ್ರೆಡ್ ಆದರೂ ಓಕೆ. ನಾವು ಈ ಥರ ಮೈದಾ ಹಿಟ್ಟಿನ ಬೇಡ ಅಂತಂದರೆ ನಮಗೆ ಗೋಧಿ ಹಿಟ್ಟಿಂದು ಒಂದು ಬ್ರೆಡ್ ಕೂಡ ಸಿಗುತ್ತೆ. ಸೊ ಅದನ್ನು ಕೂಡ ನಾವು ಯೂಸ್ ಮಾಡ್ಬೋದು. ನಾನಿಲ್ಲಿ ಮೈದಾ ಹಿಟ್ಟಿಂದು ಯೂಸ್ ಮಾಡ್ತಾ ಇದ್ದೀನಿ. ಇವಾಗ ಸ್ಟಾರ್ಟ್ ಮಾಡೋಣ ಬ್ರೆಡ್ ಟೋಸ್ಟ್ ಮಾಡೋದಕ್ಕೆ, ಸಾರಿ ಬ್ರೆಡ್ ಪಿಜ್ಜಾ ಮಾಡೋದಕ್ಕೆ. ಇವಾಗ ನಾನು ಬ್ರೆಡ್ಡನ್ನು ತಗೊಂಡಿದ್ದೀನಿ. ಸೊ ಇದಕ್ಕೆ ನಾನು ಫಸ್ಟು ಏನು ಹಾಕ್ತಿದ್ದೀನಿ ಅಂದರೆ ಒಂದು ಸಾಸನ್ನು ಹಾಕ್ಕೊಳ್ತಾ ಇದ್ದೀನಿ, ಪಿಜ್ಜಾ ಸಾಸು. ಇದು ಪಾಸ್ತಾಗೂ ಕೂಡ ಹಾಕ್ಬೋದು ಮತ್ತು ಪಿಜ್ಜಾಗೂ ಕೂಡ ಹಾಕ್ಬೋದು. ಸೊ ನಾನು ಇದಕ್ಕೆ ಅಪ್ಲೈ ಮಾಡ್ಕೊಳ್ತೀನಿ ಇವಾಗ. ನನಗೆ ಪಿಜ್ಜಾ ಅಂದರೆ ಬ್ರೆಡ್ ಪಿಜ್ಜಾ ಮಾಡ್ತಿರೋದ್ರಿಂದ ನಾನು ಸಾಸ್ ಉಪಯೋಗಿಸ್ತೀನಿ ಅಷ್ಟೇ. ನೀವು ಬ್ರೆಡ್ ಟೋಸ್ಟ್ ಏನಾದರೂ ಮಾಡ್ಕೊಳ್ಬೇಕು ಅಂತಂದರೆ ಈ ಥರ ಸ್ಯಾಂಡ್ವಿಚ್ ಮಾಡ್ಕೋಬೇಕು ಅಂತಂದರೂ ಯೂಸ್ ಮಾಡ್ಬೋದು. ಇದನ್ನು ತುಂಬಾ ಚೆನ್ನಾಗಿರುತ್ತೆ. ಮತ್ತು ಇನ್ನೂ ಕೆಲವೊಂದು ಬರುತ್ತೆ, ಬಟ್ ಇದರಷ್ಟು ಟೇಸ್ಟಿ ಇರಲ್ಲ. ಸೊ ಅದಕ್ಕೋಸ್ಕರ ನಾನು ಇಲ್ಲಿ ರೆಡ್ ಸಾಸ್ ಅಂತ ಬರುತ್ತಲ್ಲ ಅದನ್ನು ತೊಗೊಂಡಿದ್ದೀನಿ. ಇನ್ನೊಂದು ಪಿಜ್ಜಾ ಸಾಸ್ ಅಂತಲೂ ಕೂಡ ಸಪ್ರೇಟಾಗಿ ಬರುತ್ತೆ, ಅದಕ್ಕಿಂತ ಇದು ತುಂಬಾ ಚೆನ್ನಾಗಿತ್ತು. ಅದಕ್ಕೋಸ್ಕರ ನಾನು ಇದನ್ನೇ ಚೂಸ್ ಮಾಡಿ ತೊಗೊಂಡಿದ್ದೀನಿ. ಸೊ ಮೊದಲು ಹೀಗೆ ಬ್ರೆಡ್ಗೆ ಅಪ್ಲೈ ಮಾಡ್ಕೊತೀನಿ ಇದನ್ನು. ಮತ್ತು ಇದಕ್ಕೆ ಟಾಪಿಂಗ್ಸ್ ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಈರುಳ್ಳಿ ಹಾಕ್ತಾ ಇದ್ದೀನಿ. ಮತ್ತು ಟೊಮೊಟೊನ ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡ್ಕೊಳ್ತೀನಿ. ಟೊಮೊಟೊ ಜಾಸ್ತಿ ಇದ್ದರೆ ನನ್ನ ಮಗನಿಗೆ ಇಷ್ಟ ಆಗಲ್ಲ, ಸೊ ಅದಕ್ಕೆ ನಾನು ಕಡಿಮೆ ಮಾಡ್ಕೊಳ್ತೀನಿ. ಎಲ್ಲನೂ ತೆಗೆದಿಟ್ಬಿಟ್ಟು ತಿಂತಾನೆ ಅವನು. ಕಾರ್ನ್ ಮಾತ್ರ ಅವನೊಂದೇ ಕಾರ್ನ್ ತಿನ್ನೋದಷ್ಟೇ. ಸೊ ನಾನಿಲ್ಲಿ ಟೇಸ್ಟ್ಗೋಸ್ಕರ ಇಷ್ಟನ್ನೆಲ್ಲ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಇದಕ್ಕೆ ಕ್ಯಾಪ್ಸಿಕಮ್ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಕೊನೆಯದಾಗಿ ಕಾರ್ನ್ ಹಾಕ್ತಾ ಇದ್ದೀನಿ.
ಸಾತ್ವಿಕ್ಗೆ ತುಂಬಾ ಇಷ್ಟ ಕಾರ್ನ್ ಅಂದರೆ. ಅವನಿಗೋಸ್ಕರನೇ ನಾನು ಕಾರ್ನನ್ನು ಎಲ್ಲದಕ್ಕೂ ಅಪ್ಲೈ ಮಾಡ್ತೀನಿ. ಮಾಮೂಲಿ ಪಿಜ್ಜಾ ಮಾಡಬೇಕಾದ್ರೂ ಅಷ್ಟೇ ಜಾಸ್ತಿ ಕಾರ್ನನ್ನೇ ಉಪಯೋಗಿಸ್ತೀನಿ. ಸೊ ಇವಾಗ ಬ್ರೆಡ್ ಪಿಜ್ಜಾ ಮಾಡಬೇಕಾದ್ರೂ ಜಾಸ್ತಿ ಕಾರ್ನನ್ನು ಯೂಸ್ ಮಾಡ್ತಾಯಿದ್ದೀನಿ. ಚೀಸ್ ಯಾವುದು ಯೂಸ್ ಮಾಡ್ತಿದ್ದೀನಿ ಅಂತಂದರೆ ಮೊಜರೆಲ್ಲ ಮಿಲ್ಕಿಮಿಸ್ಟ್ ಚೀಸನ್ನು ಯೂಸ್ ಮಾಡ್ತಾಯಿದ್ದೀನಿ. ಸೊ ಇದಕ್ಕೆ ಮೇಲ್ಗಡೆ ಟಾಪಿಂಗ್ಗೆ ಎಲ್ಲ ಹಾಕಿದ್ದೀನಿ, ಬಟ್ ಇವಾಗ ಚೀಸ್ ಮೇಲ್ಗಡೆ ಹಾಕ್ತಾಯಿದ್ದೀನಿ. ಇವಾಗ ನಾನು ಬ್ರೆಡ್ ಪಿಜ್ಜಾ ಮಾಡೋದಕ್ಕೆ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನು ನಾನು ಒಂದು ಪ್ಯಾನ್ಗೆ ಹಾಕ್ಬಿಟ್ಟು, ಪ್ಯಾನ್ ಅಂದರೆ ಈ ಥರ ಬರುತ್ತೆ ನೋಡಿ, ಇದರಲ್ಲಿ ಹಾಕ್ಬಿಟ್ಟು ಸೊ ಅದನ್ನು ಜಸ್ಟ್ ಸ್ಟೀಮ್ ಮಾಡ್ತೀನಿ ಅಷ್ಟೇ. ಅದು ಒಳಗಡೆ ಏನು ಹಾಕ್ಬಾರ್ದು, ಒಂದು ಸ್ಟ್ಯಾಂಡ್ ಬರುತ್ತೆ. ಸೊ ಒಂದು ಸ್ಟ್ಯಾಂಡನ್ನು ಇಟ್ಟು ನಾವು ಮೇಲ್ಗಡೆ ಒಂದು ಸ್ಟೀಲ್ ಪ್ಲೇಟ್ ಹಾಕ್ಬೋದು ಮತ್ತು ಸಿಲ್ವರ್ ಪ್ಲೇಟ್ ಹಾಕ್ಬೋದು. ಸೊ ಈ ಥರ ಯಾವುದೋ ಒಂದು ಪ್ಲೇಟಲ್ಲಿ ನಾವು ಅದನ್ನು ಇಟ್ಕೊಳ್ಬೋದು. ನೋಡಿ, ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದನ್ನು ನಾನು ಒಂದು ಸ್ಟ್ಯಾಂಡನ್ನು ಇಡ್ತಾ ಇದ್ದೀನಿ ಮಧ್ಯದಲ್ಲಿ ಒಂದು ಪ್ಯಾನಲ್ಲಿ. ಸೊ ಈ ಸ್ಟ್ಯಾಂಡ್ ಮೇಲೆ ನಾನು ಒಂದು ಪ್ಲೇಟನ್ನು ಇಡಬೇಕಾಗುತ್ತೆ ಇವಾಗ. ನೋಡಿ, ಈ ಥರ ಪ್ಯಾನ್ ಒಂದು ಪ್ಲೇಟನ್ನು ಇಟ್ಬಿಟ್ಟು ಒಂದೊಂದಾಗಿ ಇದನ್ನು ಇಟ್ಟು ಅದ್ರ ಮೇಲೆ ಪ್ಲೇಟ್ ಮೇಲೆ ಇಡ್ತೀನಿ. ಈ ಥರ ಇದನ್ನು ಒಂದು 10 ಮಿನಿಟ್ಸ್ ನಾವು ಬಾಯ್ಲ್ ಮಾಡಿದ್ರೆ ಸಾಕು. ಈ ಥರ ಒಂದು ಮುಚ್ಚಿ ಒಳಗಡೆ ಏನೂ ಹಾಕಿಲ್ಲ, ಬರೀ ಒಂದು ಸ್ಟ್ಯಾಂಡ್ ಇಟ್ಬಿಟ್ಟು ಪ್ಲೇಟ್ ಇಟ್ಬಿಟ್ಟು ಅದ್ರ ಮೇಲೆ ಬ್ರೆಡ್ ರೆಡಿ ಮಾಡ್ಕೊಂಡಿದ್ದೀನಲ್ಲ ಬ್ರೆಡ್ ಪಿಜ್ಜಾಗೆ, ಸೊ ಅದನ್ನ ಇಟ್ಟಿದ್ದೀನಿ. ಇವಾಗ 10 ನಿಮಿಷ ಆದಮೇಲೆ ನಿಮಗೆ ಹೇಗೆ ಬರುತ್ತೆ ತೋರಿಸ್ತೀನಿ. ಮತ್ತು ಅಲ್ಲಿಗ ಬ್ರೆಡ್ ಪಿಜ್ಜಾಗೆ ರೆಡಿ ಮಾಡಿ ಇಟ್ಟಿದ್ದೀನಿ. ಸಾತ್ವಿಕ್ ಕೂಡ ಇನ್ನೂ ಎದ್ದಿಲ್ಲ, ಅವ್ನು ಎದ್ದ ತನಕ ಒಂದು 10 ನಿಮಿಷಕ್ಕೆ ಎದ್ದುತ್ತಾನೆ ಅನಿಸುತ್ತೆ. ಸೊ ಲೇಟಾಗಿ ಮಲಗಿರೋದ್ರಿಂದ ಅವ್ನು ಇನ್ನೂ ಎದ್ದಿಲ್ಲ. ಪದೇ ಪದೇ ನೋಡ್ತಾ ಇದ್ದೀನಿ ಎದ್ಬಿಡ್ತಾನೋ ಎದ್ಬಿಡ್ತಾನೋ ಅಂತ. ಸೊ ಅವನಿಗೆ ಮಾಡಿಬಿಟ್ಟು ನಾನು ಸರ್ಪ್ರೈಸ್ ಕೊಡ್ತೀನಿ ಇವಾಗ. ಸೊ ನನಗೂ ಕೂಡ ತುಂಬಾ ಖುಷಿ ಆಗುತ್ತೆ ಅವ್ನು ಖುಷಿ ಪಟ್ಟಾಗ. ಸೊ ನಾನು ಏನೇ ಮಾಡಿದ್ರು ಅವನಿಗೋಸ್ಕರನೇ ಮಾಡ್ತಾ ಇರ್ತೀನಿ, ಏನಾದರೂ ಅಷ್ಟೇ. ಒಂದು ಇವಾಗ ನಾನು ಅಡುಗೆ ಮಾಡ್ತಾ ಇರ್ತೀನಿ ಕಿಚನಲ್ಲಿ. ಸೊ ನಾನ್ ವೆಜ್ ಅಂದರೆ ತುಂಬಾ ಇಷ್ಟ. ಪ್ರತಿಯೊಂದು ಏನೇ ಆದರೂ ನಾನು ಅವನಿಗೋಸ್ಕರನೇ ಮಾಡೋದು. ಅವ್ನಿಗೆ ಏನು ಇಷ್ಟ ಆಗುತ್ತೋ ಸೊ ಅದನ್ನೇ ನಾನು ಜಾಸ್ತಿ ಮಾಡ್ತಾ ಇರ್ತೀನಿ ಮನೇಲಿ. ನೋಡಿ, ಇವಾಗ ಪಿಜ್ಜಾ ರೆಡಿ ಆಗ್ತಾ ಇದೆ, ರೆಡಿ ಆಗಿದೆ ಆಲ್ರೆಡಿ. 10 ನಿಮಿಷ ಆಯಿತು. ನೋಡಿ, ಎಷ್ಟು ಚೀಸ್ ಎಲ್ಲ ಬರ್ಸ್ಟ್ ಆಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇವಾಗ ಸಾತ್ವಿಕ್ ಎಬ್ಸೋ ಸಮಯ ಬಂತು. ಅವ್ನು ಎಬ್ಬಿಸ್ಬಿಟ್ಟು ನೋಡೋಣ, ಇಷ್ಟಪಡ್ತಾನ ಏನೋ ಅಂತ ಚೆಕ್ ಮಾಡ್ಬೇಕು ನಾನು ಇವಾಗ.
ನೋಡಿ, ಇವಾಗ ನಾನು ಒಂದು ಸರ್ಪ್ರೈಸ್ ಕೊಡ್ತಿದ್ದೀನಿ ಸಾತ್ವಿಕ್ಗೆ. ಅವನು ಎದ್ದಿದ್ದಾನೆ. ಎದ್ಬಿಟ್ಟಾ? ನಿದ್ದೆ ಮುಗೀತಾ? ಬಾ ಮತ್ತೆ, ನಾ ಎತ್ಕೊಳ್ತೀನಿ ಇರು, ಬಾ. ನಿಂಗೆ ಒಂದು ಸರ್ಪ್ರೈಸ್ ಕೊಡ್ತೀನಿ. ಏನ್ ಹೇಳು? ಸರ್ಪ್ರೈಸ್ ಬೇಕಾ? ಹಾಯ್ ಮಾಡು ಅವ್ರಿಗೆ. ಹಾಯ್ ಮಾಡು, ಹಾಯ್ ಹೇಳು. ಇವಾಗ ಎದ್ದಿದ್ದಾನೆ, ಮಾತಾಡಕ್ಕೂ ಆಗ್ತಿಲ್ಲ ಅವನಿಗೆ. ಇವಾಗ ಅವನ್ನ ಕರ್ಕೊಂಡು ಹೋಗಿ ಅಲ್ಲಿ ಕೂರ್ಸಿದೀನಿ. ನೋಡೋಣ ಸಾತ್ವಿಗೆ ಸರ್ಪ್ರೈಸ್ ಇಷ್ಟನಾ ಅಂತ ಕೇಳೋಣ ಮೊದಲು. ಸಾತು, ನಿಂಗೆ ಸರ್ಪ್ರೈಸ್ ಅಂದ್ರೆ ಇಷ್ಟನಾ? ಏನ್ ಸರ್ಪ್ರೈಸ್ ಕೊಡ್ತೀನಿ ಹೇಳು, ಗೆಸ್ ಮಾಡು. ಜ್ಯೂಸ್ ಕೊಡ್ತೀನಾ? ಇಲ್ಲ, ಜ್ಯೂಸ್ ಅಲ್ಲ, ಬೇರೆ ಬೇರೆ ಏನ್ ಕೊಡ್ತೀನಿ ಹೇಳು. ಏನ್ ಕೊಡ್ತೀನಿ? ಸೊ ಇವಾಗ ನಿನ್ಗೆ ಒಂದು ಸರ್ಪ್ರೈಸ್ ತಗೊಬರ್ತೀನಿ. ನಿನ್ ಖುಷಿನಾ? ತಗೊಂಡ್ ಬರ್ತೀನಿ, ಇಲ್ಲೇ ಇರು. ಇವಾಗ ನಾನು ತಗೊಂಡ್ ಹೋಗ್ತೀನಿ, ನೋಡೋಣ ಅವ್ನ ರಿಯಾಕ್ಷನ್ ಹೇಗಿರುತ್ತೋ ಗೊತ್ತಿಲ್ಲ ನನಗೆ. ಇವಾಗ ನಾನು ಒಂದು ಬ್ರೆಡ್ ಪಿಜ್ಜಾನ ತಗೊಂಡು ಹೋಗಿ ಅವನಿಗೆ ಕೊಡ್ತಾ ಇದ್ದೀನಿ. ಕಣ್ಮುಚ್ಕೋ, ನೋಡು, ಪಿಜ್ಜಾ ಚೆನ್ನಾಗೈತಾ? ಇಷ್ಟ ಆಯ್ತಾ? ಎಷ್ಟು ಇಷ್ಟ ಆಯ್ತು? ಇಷ್ಟ ಆಯ್ತಾ? ಓಕೆ, ತಿನ್ನು. ಕಾರ್ನ್. ನನಗೆ ಕಾರ್ನ್ ಅಂದ್ರೆ ತುಂಬಾ ಇಷ್ಟ, ಅದಕ್ಕೆ ಕಾರ್ನ್ ಮೊದಲೇ ತಗೊಂಡ್ ತಿಂತಾ ಇದ್ದಾನೆ. ಫುಲ್ ಬ್ರೆಡ್ನ ತಗೊಂಡ್ ತಿನ್ನು, ಅವಾಗ ಚೆನ್ನಾಗಿರುತ್ತೆ ಆಯ್ತಾ? ನೋಡಿ ಇವಾಗ ಎಷ್ಟು ಚೆನ್ನಾಗಿ ಬರುತ್ತೆ ಇದು. ತಗೋ, ನಾನು ತಿನ್ಸ್ತೀನಿ. ಹೇಗಿದೆ ಪಿಜ್ಜಾ? ನಿಂಗೆ ಹೇಳಕ್ ಬರಲ್ಲ ಬಿಡು, ಹೇಗಿದೆ ಅಂತ ಹೇಳಿದ್ರೆ ಹಿಂಗೆ. ಇವಾಗ ಅವನಿಗೆ ಸರ್ಪ್ರೈಸ್ ಕೊಟ್ಟಾಯ್ತು. ಸಾತ್ವಿಕ್ಗೆ ಇವಾಗ ಪಿಜ್ಜಾ ಕೊಟ್ಟಿದ್ದೀನಿ, ತಿಂತಾ ಇದ್ದಾನೆ, ಇಷ್ಟಪಡ್ತಾ ಇದ್ದಾನೆ. ಸೊ ನನ್ಗಂತೂ ಖುಷಿ ಆಯ್ತಪ್ಪ ತುಂಬಾ. ಚೆನ್ನಾಗೈತಾ? ತಿನ್ನು ತಿನ್ನು, ಬೇಗ ತಿನ್ನು, ತಣ್ಣಗಾಗ್ಬಿಡುತ್ತೆ.
ತಿನ್ನು ಬ್ರೆಡ್ಡನ್ನು, ಚೀಸ್ನ ತಿನ್ನು, ಇದನ್ನ ಎತ್ಕೊಂಡು ಹಿಂಗೆ ತಿನ್ನು, ಹಿಂಗೆ ತಿನ್ನು, ಕಚ್ಚು, ಎಲ್ಲಾನು ತಿನ್ನು, ಚೆನ್ನಾಗೈತೆ ತಗೋ. ಸರಿ, ಅದು ಹೆಂಗೋ ತಿನ್ನಪ್ಪ ನೀನು. ಸೊ ಅವನಿಗೆ ಕೊಟ್ಟಿದ್ದೀನಿ ಪಿಜ್ಜಾ ರೆಡಿ ಮಾಡಿ, ಅವ್ನು ತಿಂತಾ ಇದ್ದಾನೆ. ಮತ್ತೆ ಇವಾಗ ಹಸ್ಬೆಂಡ್ ಕೂಡ ಇವಾಗ ಟೈಮ್ ಆಯಿತು, ಬರ್ತಿದ್ದಾರೆ, ಟೈಮ್ ಆಗಿದೆ ಆಲ್ರೆಡಿ. ಅವ್ರಿಗೂ ಕೂಡ 2 ಪಿಜ್ಜಾನ ರೆಡಿ ಮಾಡಿ ಇಟ್ಬಿಡ್ತೀನಿ ಇವಾಗ. ಅವರು ಆಫೀಸಿಂದ ಹೊರಡೋ ಟೈಮ್ ಆಯಿತು, 5:30 ಆಗ್ಬಿಟ್ಟಿದೆ. ಸೊ ಇವಾಗ ಸಾತ್ವಿಕ್ಗೆ ಪಿಜ್ಜಾ ಕೊಟ್ಟು ಖುಷಿ ಪಡಿಸಿದ್ದೀನಿ, ಅವನಿಗಂತೂ ತುಂಬ ಖುಷಿಯಾಗಿದೆ, ಖುಷಿಯಿಂದ ತಿಂತಾ ಕೂತಿದ್ದಾನಲ್ಲಿ. ಮತ್ತೆ ಇವಾಗ ಹಸ್ಬೆಂಡ್ ಬರೋ ಸಮಯನೂ ಹತ್ರನೇ ಆಗ್ಬಿಡ್ತು, ಅವ್ರಿಗೂ ಕೂಡ ಒಂದೆರಡು ಬ್ರೆಡ್ ಪಿಜ್ಜಾನ ರೆಡಿ ಮಾಡಿರ್ತೀನಿ.
ಪಿಜ್ಜಾ ರೆಡಿ ಮಾಡಿ ಇಟ್ಟಿದ್ದೀನಿ. ಸೊ ಆಗೋ ತನಕನೇ ಅವ್ರು ಬಂದುಬಿಟ್ರು ಆಲ್ರೆಡಿ. ಇವಾಗ ನಾನು ಪಿಜ್ಜಾ ರೆಡಿ ಆದಮೇಲೆ ಅವ್ರಿಗೆ ಕೊಡ್ತೀನಿ. ಅಷ್ಟರೊಳಗೆ ಅವರು ಫ್ರೆಶ್ ಅಪ್ ಆಗಿ ಬರ್ತಾರೆ. ಸೊ ಇವಾಗ ತಾನೇ ಬಂದಿದ್ದಾರೆ ಆಫೀಸಿಂದ. ಮತ್ತು ಸಾತ್ವಿಕ್ ಕೂಡ ತುಂಬ ಖುಷಿ ಪಡ್ತಾ ಇದ್ದಾನೆ. ಏನು ತಿಂತಿದ್ಯಾ ಅಂತ ಕೇಳ್ತಾ ಇದ್ರು. ಮತ್ತು ನಾನು ಪಿಜ್ಜಾ ತಿಂತಾ ಇದ್ದೀನಿ ಅಂತ ಹೇಳ್ತಾ ಇದ್ದ, ಅದಕ್ಕೆ ನಗ್ತಾ ಇದ್ದಾರೆ. ಸಾತ್ವಿಕ್ ಅವರಪ್ಪ ಆಫೀಸಿಂದ ಬಂದಿದ ತಕ್ಷಣ ಓಡ್ ಹೋಗ್ತಿದ್ದ ಡೋರ್ ಹತ್ರ. ಯಾಕೋ ಇವತ್ತು ಪಿಜ್ಜಾ ತಿಂತಿದ್ದಾನಲ್ಲ, ಅದಕ್ಕೋಸ್ಕರ ಬ್ಯುಸಿ ಆಗಿಬಿಟ್ಟಿದ್ದಾನೆ ಇವತ್ತು, ಅದಕ್ಕೋಸ್ಕರ ಹೋಗಿಲ್ಲ ಅವನು. ಮತ್ತು ಹಸ್ಬೆಂಡ್ ಇವಾಗ ಫ್ರೆಶ್ ಅಪ್ ಆಗೋಕೆ ಹೋಗಿದ್ದಾರೆ. ಅಷ್ಟರಲ್ಲಿ ಪಿಜ್ಜಾ ರೆಡಿ ಆಗಿದೆ ಅಂತ ನೋಡ್ಕೊಳ್ಳೋಣ ಅಂತ ಬಂದೆ, ರೆಡಿ ಆಗಿದೆ. ಇವಾಗ ಬಂದರೆ ಇವಾಗ ಟೇಸ್ಟ್ ಹೇಗಿದೆ ಅಂತ ಕೇಳಬೇಕು ಇವಾಗ ಕೊಟ್ಬಿಟ್ಟು. ಸೊ ಇವಾಗ ನೋಡಿ ಪಿಜ್ಜಾ ಎಷ್ಟು ಚೆನ್ನಾಗಿ ರೆಡಿ ಆಗಿದೆ. ಬ್ರೆಡ್ ಪಿಜ್ಜಾನೇ ತುಂಬ ಟೇಸ್ಟಿಯಾಗಿರುತ್ತಪ್ಪ, ನನಗಂತೂ ತುಂಬ ಇಷ್ಟ ಆಯಿತು. ಸಾತ್ವಿಕ್ಗೆ ಒಂದು ಪೀಸ್ ಕೊಟ್ಬಿಟ್ಟು ನಾನು ಆಲ್ರೆಡಿ ಒಂದು ಪೀಸನ್ನು ತಿನ್ಕೊಂಡಿದ್ದೆ. ಬಟ್ ಇವಾಗ ನಾನು ಹಸ್ಬೆಂಡ್ ಕೊಟ್ಟು ಕೇಳಿದ್ದೆ ಅವ್ರನ್ನ, ಅವರು ತುಂಬ ಚೆನ್ನಾಗಿದೆ ಅಂತ ಹೇಳಿದರು. ಬಟ್ ಈ ವಿಡಿಯೋದಲ್ಲಿ ಅವರು ಮಾತಾಡಲಿಲ್ಲ, ಸೊ ಅದಕ್ಕೋಸ್ಕರ ನಾನೇ ಹೇಳ್ತಾ ಇದ್ದೀನಿ. ಮತ್ತು ಇಲ್ಲಿ ಸಾತ್ವಿಕ್ ಏನಂದರೆ ಅವನಿಗೆ ಪಿಜ್ಜಾ ಕೊಟ್ಟಿದ್ನಲ್ಲ, ಸೊ ಅದರಲ್ಲಿ ಒಂದು ಕಾರ್ನ್ ಇದೆಯಲ್ಲ ಅದನ್ನೆಲ್ಲ ಎತ್ಕೊಂಡಿದ್ದಾನೆ ಆಟ ಆಡೋದಕ್ಕೆ ಅಂತ ಅಂದ್ಬಿಟ್ಟು. ನೋಡಿ ಎಷ್ಟೊಂದು ಕ್ಯಾಪ್ಸಿಕಮ್ ಟೊಮೊಟೊ ಎಲ್ಲ ತೆಗ್ದಿಟ್ಬಿಟ್ಟಿದ್ದಾನೆ ಒಂದು ಪ್ಲೇಟಲ್ಲಿ. ನೋಡಿ ಇವಾಗ ನನಗೊಂದು ಕಾರ್ನ್ ಕೊಟ್ಟಿದ್ದಾನೆ, ಅದನ್ನು ತಿನ್ಬೇಕಂತೆ ನಾನು. ಮತ್ತು ಬೇಡ ಬೇಡ ಅಂತ ಇದ್ದಾನೆ, ತಿನ್ಬೇಡ ಅಂತ ಇದ್ದಾನೆ. ಅವನು ಆಟ ಆಡೋದಕ್ಕೆ ಇಷ್ಟೆಲ್ಲ ಎತ್ಕೊಂಡು ಕಾರ್ನೆಲ್ಲ ಎತ್ಕೊಂಡು ಆಟ ಆಡ್ತಾ ಕೂತಿದ್ದಾನೆ. ಇವತ್ತು ಹಸ್ಬೆಂಡ್ ಹೊರಗಡೆ ಹೋಗ್ತಾ ಇದ್ದಾರೆ. ಇವತ್ತೇನೋ ಅವರ office manager send off party ಇಟ್ಕೊಂಡಿದ್ರು. ಸೊ ಅದಕ್ಕೋಸ್ಕರ ಬೇಗ ಬೇಗ ತಿನ್ನೋಣ ಅಂತ ಹೇಳ್ಬಿಟ್ಟು ನನ್ಗೆ ಆಫ್ ಕೊಟ್ಬಿಟ್ರು. ಸೊ ನಾನು ಕೂಡ ತುಂಬ ಖುಷಿಯಿಂದ ತಿಂದೆ. ಬಟ್ ಆವಾಗಲೇ ಕೂಡ ತಿಂದಿದ್ದೆ, ಇವಾಗಲೂ ಕೊಟ್ರಲ್ಲ ಇನ್ನೇನು ಅಂತ ಹೇಳ್ಬಿಟ್ಟು ತಿನ್ಕೊಂಡು. ಮತ್ತೆ ಸಾತ್ವಿಕ್ ಅವರಪ್ಪನ ಹೊರಗಡೆ ಹೋಗೋಕೆ ಬಿಡ್ತಾ ಇಲ್ಲ, ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಹೇಳ್ತಿದ್ದಾನೆ. ಅವನಿಗೆ ಜ್ಯೂಸ್ ಕೊಡ್ತೀನಿ ಅಂದರೂ ಬರ್ತಾ ಇಲ್ಲ, ಮತ್ತೆ ಪಿಜ್ಜಾ ಕೊಡ್ತೀನಿ ಅಂದರೂ ಬರ್ತಾ ಇಲ್ಲ. ನಾನು ಬರ್ತೀನಿ ನಾನು ಬರ್ತೀನಿ ಅಂತ ನಿಂತಿದ್ದಾನೆ. ಅವ್ರಿಗಂತೂ ಅವನನ್ನು ಸಂಭಾಳ್ಸಕ್ಕಂತೂ ಆಗೋದೇ ಇಲ್ಲ ಹೊರಗಡೆ ಹೋಗ್ಬೇಕಾದ್ರೆ.
ಬಟ್ ಇವತ್ತು ಏನು ಮಾಡೋಕ್ಕಾಗಲ್ಲ, ಅನಿವಾರ್ಯ, ಅವ್ರು ಹೋಗಲೇಬೇಕು. ಬಟ್ ಅಲ್ಲಿ ತನಕ ಅವ್ರನ್ನ ಇವನನ್ನ ಕರ್ಕೊಂಡು ಹೋಗೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಇವ್ನ ಇಲ್ಲೇ ಬಿಟ್ಟು ಹೋಗ್ತಾ ಇದ್ದಾರೆ. ಸಾತ್ವಿಕ್ ಅಂತೂ ತುಂಬಾನೇ ಬೇಜಾರಾಗ್ಬಿಡುತ್ತೆ ಇವಾಗ. ಮಳೆ ಬರ್ತಿದೆ ಬೇಡ ಅಂದ್ರೂ ಕೇಳಲ್ಲ, ನಾನು ಹೋಗ್ಲೇಬೇಕು ಅಂತ ಹಠ ಹಿಡ್ದು ನಿಂತ್ಕೊಳ್ತಾನೆ. ತುಂಬ ಹಠ ಮಾಡ್ತಿದ್ದಾನೆ ಇತ್ತೀಚೆಗೆ ಇವನು. ಮತ್ತೆ ಇವಾಗ ನೋಡಿ ಅಳ್ತಳ್ತಾ ಒಳಗಡೆ ಹೋಗ್ತಾನೆ ಇವಾಗ.
ಆಯ್ತು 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 ಆಯ್ತು, ಅಳ್ಬಾರ್ದು. ಸರಿ ಬಾ, ಸರಿ ಪಿಜ್ಜಾ ತಿನ್ನು. ಬಾ.
ಕಾಲು ಬೇಂದಕ್ಕಲು.
ಇದೆ. ಏನದು? ಏನದು?
ಡಾಗಿಗಳು ಕಾಲು.
ಕಾರ. ಏನಮ್ಮ?
ಬೆಂತಕ್ಕಲ ಕಾಲು ಇದೆ ಅವ. ಅದು
ಅಲ್ಲಿದೆ.
ಇದೆ.
ಅಂತೂ ಇಂತೂ ಸಾತ್ವಿಕ್ನ ಸಮಾಧಾನ ಮಾಡಿ ಕೂರಿಸಿದ್ದೀನಿ. ಇವಾಗ ಜ್ಯೂಸ್ ಕೊಟ್ಟಿದ್ದೀನಿ ಅವನಿಗೆ ಕುಡಿಯೋದಕ್ಕೆ ಅಂತ ಅಂದ್ಬಿಟ್ಟು. ಸೊ ನಾನು ಕೂಡ ಇಲ್ಲಿಗೆ ಲಾಗ್ನ ಸ್ಟಾಪ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.